ಕಳ್ಳ ಬಿಟ್ರಂಗೆ. ಏನು ಮಗಳೇ? ಅಮ್ಮ ಅಮ್ಮ. ಏನಮ್ಮ ಮಂದಿ ನೀನು? ಏನ್ ಮಗಳೇ? ಏನವ? ಅಮ್ಮ ಅಮ್ಮ. ಅವ ಇಷ್ಟ ಗಂಟೆ ಏನ್ ಮಾಡ್ತಿದೆ? ಅಯ್ಯೋ, ಏನ್ ಮಾರು ಕಳ್ಸ್ಕೊಂಡಿಲ್ಲ ಕಣವ. ಏನತ್ತಗೆ ಇರಿ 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 ಅನ್ಕೊಂಡು ಅಡುಗೆ ಮಾಡಕಂಡ್ ಬಿಡ್ನಿಲ್ಲ ಕಣ್ಮಗ. ಆಮೇಲೆ ಹೋದಕ್ಷಣ ಇತ್ತಿದ್ದಿಲ್ಲ. ಅವರು ಹೊಲ್ತಕ್ ಹೋಗಿದ್ರ ಅತ್ತೆಯವರು. ಇನ್ನು ಇನ್ನು ಹೊಲ್ತಕ್ ಹೋಯ್ತೀನಿ ಅಂತ ಹಂಗೂ ಅಕ್ಕನ್ಗೆ ಅಕ್ಕ ಬೇಡಕ ಸುಮ್ಕಿರೋ ಬರ್ತದೆ ಅಂತ. ಅವರು ಬರ್ನೇ ಇಲ್ಲ ಕಣ್ಮಗ, ಬರ್ನೇ ಇಲ್ಲ ತಗೆ. ಕಾದಿ ಕಾದಿ ಸಾಕಾಯ್ತು. ಆಮೇಲಿಂದ ಏನೋ ಅವ್ರಕ್ಕೆ ಕುಯಿಸ್ತಿದ್ರಂತೆ. 12:30 1 ಗಂಟೆ ಅವ್ರು ಬಂದಾಗ. ಆಗ ಕುತ್ಕೊಂಡು ಮಾತಾಡ್ಕೊಂಡು ಕತ್ತಾಡ್ಕೊಂಡು ಬಂದ್ಮೇಲೆ ಕೋಳಿ ಕುಯ್ಸಿ ಅಡುಗೆ ಮಾಡಗಟ್ಟು ಬಿಡ್ನಿಲ್ಲ. ಅಡುಗೆ ಮಾಡಿ ಉಣ್ಣಕ್ಕಿಕ್ಕಿ ಕಳ್ಸೂರ್ ಕಣ್ಮಗ. ಸರಿ, ಹೋಗಿದ್ ಕೆಲಸ ಏನಾಯ್ತು ಮಾತಾಡ್ದ ಹೇಳ್ದ ಹೇಳ್ದವ ಹಿಂಗೆ ಹೋಯ್ತೀನಿ ಅಂತ ಅವಳೆ ಅಂತ. ಹ್ಞೂ, ಹಂಗಂದೆ ಕಣವ, ಹೋಯ್ತಾವಳೆ ಅಂತ ನಾನು, ಹೋಯ್ತಾಳೆ ಅಂತ ನನವ. ಕರೆಯಕ್ಕೆ ಬಂದಿದ್ರು, ಅವಳು ಮೈದ ಬಂದಿತ್ತು. ಅಕ್ಕೆ ಹೆಂಗೆ ಮಾಡೋದು ಕಳ್ಸಕ್ಕೆ ಅಂದ್ಬಿಟ್ಟು ಕೇಳಿದೆ. ಏನು ಮಾಡಿದ್ರು ಒಪ್ತಾರ ಕಣ್ಮಗ. ಅಕ್ಕನೂ ಬೇಡ ಅಂತವಳೆ, ಆಮೇಲಿಂದ ಭಾವನೂ ಬೇಡ ಅಂತದೆ, ಸೋಮಪ್ಪನೂ ಬೇಡ ಅಂತದೆ, ಇವರು ದೊಡ್ಡ ಬುಂಡತ್ತೆ ಬುಂಡತ್ತೆನೂ ಬೇಡ ಅಂತವೆ. ಸರ್ ಬರಕಿಲ್ಲ ಅದು ಇವತ್ತೇನೋ ಹೋಗಿ ಸೇರ್ಕೋಬೋದು. ಏನು ಗಂಡ ಇದ್ದಾನೆ ತಂದ್ಕೊಡಕ್ಕೆ, ನಾಳೆ ದಿವಸಕ್ಕೆ ನಮಗೆ ನಾಳೆ ಬರುವ ಅನ್ನೋ ಲೆಕ್ಕಾಚಾರ ಬರ್ತದೆ. ಯಾವುದೇ ಕಾರಣಕ್ಕೂ ಬೇಡ, ಇಲ್ಲೇ ಇರಲಿ, ಹೋಗಿ ಅದೇನು ನಾವು ನೋಡ್ಕೊತೀವಂತೆ, ನೀವು ತಲೆಗೆಡ್ಸ್ಕೋಬೇಡಿ ಅನ್ಕೊಂಡು ಹಂಗಂದ್ರು ಕಣ್ಮಗ. ನಾನು ಏನು ಮಾಡೋಣವ ಏನು ಮಾಡೋಣ, ಅವ್ರು ಹೇಳೋದು ನನಗೂ ಸರಿ ಅನಿಸ್ತು. ಆಮೇಲೆ ಲಕ್ಷ್ಮಕ್ಕನೂ ಹೇಳಿದ್ಲು, ಯಾವುದೇ ಕಾರಣಕ್ಕೂ ಬೇಡ ಕಣವ, ಹೋಗೋದೋಳು ಹೋದ್ರು ಬೆಲೆ ಇರಕ್ಕಿಲ್ಲ, ಗಂಡಿದ್ದಾಗಲೇ ಕರೆದಾಗ ಹೋಗ್ನಿಲ್ಲ, ಈಗ ಮೈದಾ ಕರೆದಕ್ಷಣ ಓಡೋದ್ಲು ಅಂದ್ಬಿಟ್ಟು ಜನಗಳು ತಪ್ಪು ತಿಳ್ಕೊತಾರೆ, ಯಾವುದೇ ಕಾರಣಕ್ಕೂ ಬೇಡ ಕಣವ ಅಂತ ಅಂತಾಳೆ ಕಣ್ಮಗ. ಅದೇ ಕಂಗಂದರು ಅತ್ತೆನೂ ಬರಕ್ಕೆ ಹೇಳಿದಂತಲ್ಲ ಹಂಗನ್ನುವೆ, ಅವ್ರ ಅತ್ತೆನೂ ಒಪ್ಕೊಂಡಿದ್ದಂತೆ ಅಂತ ಹಂಗಂದೆ ಕಣವ. ಹಂಗಂದೆ ಅವ್ರ ಅತ್ತೆನೂ ಒಪ್ಕೊಂಡಿದ್ದಂತೆ ಕಣ್ಮಗ, ಹಿಂಗೆ ಬರ್ಲಿ ಅಂತ ಅಂದಿದ್ದಂತೆ, ಅವಳು ಮೈದಾ ಬಂದಂಗೆ ಅಂತು ಅಂದೆ. ಅದಕ್ಕೆ ಯಾರಂದ್ರು ಬೇಡವ, ಅವತ್ತು ಗಂಡಿದ್ದಾಗ ಬರ್ನಿಲ್ಲ, ಎಷ್ಟು ಹಿಂಸೆ ಮಾಡಿದ್ರು ಬಂದು ಎಷ್ಟೊಂದು ಕರೆದ್ರು ಬರ್ನಿಲ್ಲ, ಇವತ್ತು ಮೈದಾ ಕರೆದಕ್ಷಣ ಓದ್ಲು ಅಂದ್ರೆ ಏನಾದ್ರು ತಪ್ಪು ತಿಳ್ಕೊತಾರೆ, ಮೈದನ್ ಮೇಲೆ ಅನುಮಾನ ಪಟ್ರು ಪಡ್ತಾರೆ. ಅವ್ನು ಹೇಳ್ತಿದ್ದು ಊರು ತುಂಬಾನೇ ಹೇಳ್ಕೊ ಬತ್ತಿದ್ನಲ್ಲ ನಿನ್ ಗಂಡ, ಮೈದನ್ ಮಡಿಕೊಂಡವಳೆ, ನನ್ನ ತಮ್ಮನ್ನೇ ಮಡಿಕೊಂಡವಳೆ ಅಂತ, ಅದನ್ನ ನಿಜ ಅನ್ನಂಗೆ ಆಯ್ತದೆ ಜನಗಳಿಗೂ. ಗಂಡಿದ್ದಾಗ ಬರ್ನಿಲ್ಲ, ಆಗ ಮೈದಾ ಕರೆದಕ್ಷಣ ಓಡ್ ಬಂದವಳೆ ಇವಳು, ಏನೋ ಇವಳೆ ಸರಿ ಇಲ್ಲ ಅನ್ನೋ ಲೆಕ್ಕಾಚಾರ ಬಂದ್ಬಿಡ್ತದೆ. ಅವಳು ಸರಿಯಾಗವಳೆ ಅಂತ ನಮಗೆ ಗೊತ್ತು, ಅವ್ರಿಗೆ ಗೊತ್ತು ಜನಗಳಿಗೆ. ಬೇಡ ಕಣವ, ಯಾವುದೇ ಕಾರಣಕ್ಕೂ ಬೇಡ, ಅವಳ ಇಲ್ಲೇ ಇರಲಿ ಅಂತ ಅಂತಾರೆ ಕಣ್ಮಗ. ಅವ್ವ ಅವ್ರೇನೋ ಹೇಳ್ತಾರೆ, ಅವ್ನು ಬೋಸಳು ನನಗೆ ತಾನೇ ಗೊತ್ತು ಎಷ್ಟು ದಿವಸ ಅಂತ ಇರಕತ್ತವ ಇಲ್ಲಿ. ಆಸ್ತಿ ಬದುಕು ಯಾರವ ಓಲ ಕಂಡರ್ಪಲ್ಲ ಅಲ್ಲ, ಸುಮ್ಮನಿರು ಹೋಯ್ತೀನಿ, ಹೆಂಗೋ ಅವರೇ ಕರೆಯಕ್ಕೆ ಬಂದಿಲ್ವಾ, ಈಗ ನಾವೇನಾರು ಮೇಲ್ ಬಿದ್ದು ಹೋದ್ರೆ ಮೇಲ್ ಬಿದ್ದು ಬಂದ್ಲು ಅಂತ ಅನ್ಕೋತಾರೆ, ಈಗ ನಾವೇನು ಮೇಲ್ ಬಿದ್ದು ಹೋಗಿದಾವ ಹೇಳು, ಬೇಡ ಸುಮ್ಕಿರು ಮಗ, ನೀನು ಬಾಯ ಮುಚ್ಕೊಂಡು ಸುಮ್ಮನಿರೋದ್ ಕಲಿ, ಅವ್ರೇನು ಕಾಂದನೇ ಹೇಳಿಲ್ಲ ಸರಿಯಾ? ಯಾರು ಒಬ್ರು ಹೋದ್ರೆ ಸರಿ ಅಂತ ಅಂದಿದ್ರು ನಾನು ಕಳ್ಸೋನು. ಈಗ ಅವ್ರ ಮಾತಲ್ಲೇ ಒಬ್ರು ಬಾಯ್ಲುವೆ ಓಲಿ ಅನ್ನೋದು ಗೊತ್ತಿಲ್ಲ ಅಂದಮೇಲೆ ಸರಿಲ್ಲ ಅಂತಾನೆ ಅರ್ಥ. ಬೇಡ ಬಿಡು, ಅವ್ರು ಹೇಳೋದು ನಿಜವೇ ಕಣ, ತಪ್ಪು ತಿಳ್ಕೊತಾರೆ ಕಣ್ ಮಗ, ನಿಂಗೆ ಗೊತ್ತಿಲ್ಲ, ತಪ್ಪು ತಿಳ್ಕೊತಾರೆ. ಓ ಏನೋ ಸಂಬಂಧ ಇದ್ದದೇನೋ ಅದಕ್ಕೆ ಹಿಂಗೆ ಹಿಂಗೆ ಆಡ್ತಾವ್ರೆ ಅನ್ಕೊಳಕಿಲ್ವಾ, ಅನ್ಕೊಳ್ಳೋ ಸಾವಿರ ಅನ್ಕೋತಾರೆ ಕಣವ, ನಾವೇನು ಅಂತ ನಮ್ಗೆ ಗೊತ್ತಾರ ಸಾಕ್ತಾನೆ. ಸುಮ್ಮನೆ ಬಾಯ ಮುಚ್ಕೊಂಡು ಇರೋದ್ ಕಲಿ ಮಗ, ನೀನು ಅವ್ರಿಗಿಂತ ದೊಡ್ಡವಳಲ್ಲ ನೀನು, ನೀನು ಒಂದ್ಸತಿ ದುಡ್ಕಿ ನಿನ್ ಜೀವನ ಹಾಳು ಮಾಡ್ಕೊಂಡು ಸಾಕು, ಪದೇ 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 ಮಾಡಿದ್ನೆ ಮಾಡ್ಕೊಂಡು ಕುತ್ಕೋಬೇಡ ನೀನು. ಸುಮ್ಮನೆ ಬಾಯ ಮುಚ್ಕೊಂಡು ಹೆಂಗಿರ್ಬೇಕು ಹಂಗಿರೋದ್ ಕಲಿ ನೀನು. ಸುಮ್ಮನೆ ನೀನು ಯಾವ ಮಾತು ಬೇಡ, ಯಾವ ಕತು ಬೇಡ, ಸುಮ್ಮನೆ ಹೋಗೋದು ಬೇಡ. ಬಂದ್ರೆ ನಾನು ಹೇಳ್ತೀನಿ, ನಾವು ಈಗಲೇ ಕಳ್ಸಕ್ಕಿಲ್ಲ ಕಣಪ್ಪ, ನಾವು ಇರ್ಸ್ಕೋಬೇಕು ಅವಳನ್ನ, ಹೊಸಿ ದಿವಸ ಇರಲಿ ಅಂತ ನಾನು ಹೇಳ್ತೀನಿ, ನೀನು ಓದ್ಕೊಂಡು ಹೋಗ್ಕಿಲ್ಲ ಅವನು ಆಯ್ತಾ? ನೀನು ಬಾಯ ಮುಚ್ಕೊಂಡು ಹೇಳ್ದಷ್ಟ ಕೇಳ್ಕೊಂಡಿರು, ಇಲ್ಲಿ ಗಂಟ ನೀನು ಮಾಡ್ಕೊಂಡಿದ್ರು ಆಗ್ಲೇ ಸಾಕು, ಇನ್ಮೇಲೆ ನಾವು ಹೇಳ್ದಂಗೆ ಕೇಳು. ಹೋದ್ರೆ ತಪ್ಪು ತಿಳ್ಕೊತಾರೆ ಕಣ್ ಮಗ, ಏನು ಅನ್ಕೊಬಿಟ್ಟಿದಿ?
ಎಷ್ಟು ಹೇಳಿದ್ರು ಅದು ಬರೋದೇ ಲೆಕ್ಕಾಚಾರ ಹಂಗೆ. ಓ ನೋಡು, ಗಂಡ ಕರ್ದ ಬಂದಿಲ್ಲ, ಮೈದ ಕರ್ದ ಬಂದ್ಲು, ಏನೋ ಸಂಬಂಧ ಅದೇ ಅಂತ ಇಲ್ಲ ದೂರ ಓಡಿಸ್ಕೊಂಡೆ ನೀನು ತಲೆ ಮೇಕೆ ಬೇಡ, ಸುಮ್ ಕೂತ್ಕೊ ನೀನು. ಅವ್ವ ಹಂಗಲ್ಲ ಕಣವ, ನಿನ್ಗೂ ಗೊತ್ತು ತಾನಿಲ್ಲ ಅಕ್ಕಪಕ್ಕದಲ್ಲಿ ಹೆಂಗೆ ಮಾತಾಡ್ಕೊತವ್ರೆ ಅಂತ ಜನಗಳು. ಆ ಮಾತುಗಳು ನನ್ನ ಕಿವಿಗೆ ಬಿದ್ದಾಗ ಹೆಂಗಾಯ್ತದೆ ಗೊತ್ತು ನನಗೆ. ಹೇಳ್ತೀಯಲ್ಲ ನೀನು. ನೋಡ್ ಮಗ, ಏನಾರು ಮಾತಾಡ್ಕೊಳ್ಳಿ ಜನಗಳು, ಅದ್ರ ಬಗ್ಗೆ ನೀನು ತಲೆಗೆಡ್ಸ್ಕೊಬೇಡ. ಏನು ನನಗೂ ಕಳ್ಸಕ್ಕೆ ಮನ್ಸಿಲ್ಲ ಮಗ. ನೀನು ಹೋಯ್ತೀನಿ ಅಂತ ಅಂದಿದ್ಕೆ ನೋಡೋದ, ಅವ್ರು ಕೇಳ್ಕೊ ಬರೋದ. ಇವತ್ತು ಹೇಳ್ತೀಯಲ್ಲ ನೀನು, ಅವ್ನು ಬಿಟ್ಟಾಕ್ಬಿಟ್ಟು ನಾವು ಮುಂದುವರಿಯಕ್ಕಾಗದ. ಈಗ ಬುಂಡತೆನೋ ದೊಡ್ಡ ಬುಂಡತೆ ಎಲ್ರೂ ಅಕ್ಕನೂ ಹಂಗಂದ್ಲು, ಬೇಡ ಕಣವ ಬೇಡ, ಯಾವುದೇ ಕಾರಣಕ್ಕೂ ಕಳ್ಸೋದು ಬೇಡ, ಅದು ಯಾವುದೇ ಕಾರಣಕ್ಕೂ ಸರ್ ಬರೋಕಿಲ್ಲ, ಬೇಡವೇ ಬೇಡ ಅಂತ ಅವಳಂಗೆ ಅಂದಮೇಲೆ ಸುಮ್ಮನೆ ಆಗ್ಬಿಟ್ರೆ ಒಳ್ಳೇದು. ಸುಮ್ಮನೆ ಯಾಕೆ ಇಲ್ದೋದ ಇದು ಮಾಡ್ಕೋಬೇಕು, ಬೇಡ ಬಿಡು. ಏನು ನೀನಲ್ಲಿ ಹೋಗಿ ಅವ್ರ ಆಸ್ತಿ ಬದುಕು ಹೆಂಗಾರಲ್ಲಿ ಯಾವತ್ತಿದ್ರು ಬರೋದೇ. ಭಾವನಂಗಂತೂ ಯಾವತ್ತಿದ್ರು ಮಗ ಹುಟ್ಟದೆ, 10 ವರ್ಷ ಬಿಟ್ಕೊಂಡು 20 ವರ್ಷ ಬಿಟ್ಕೊಂಡು ಹೋದ್ರೆ ಅವಳ ಪಾಲನೆ ಆಸ್ತಿ ಅವಳು ಸಿಕ್ಕೇ ಸಿಗ್ತದೆ. ಈಗ ಹೋಗೋದೇನು ಬೇಡ ಅಂದ್ಬಿಟ್ಟು ಅಷ್ಟು ಬಾಗೇನು ಹೇಳ್ ಕಳ್ಸವ್ರೆ, ಸರಿಯಾ? ನೀನು ಯಾವುದೇ ಕಾರಣಕ್ಕೂ ಹೋಯ್ತೀನಿ ಗೀತೀನಿ ಅನ್ಬೇಡ. ಬಂದ್ರುವೆ ನಾನು ಈಗಲೇ ಬರೋಕಿಲ್ಲ, ಯಾಕೋ ಮನ್ಸು ಸರಿಲ್ಲ ಅಂತ ಹೇಳ್ಬಿಟ್ಟು ನಿನ್ನ ಮೈದಂಗೆ ಹಂಗೆ ಅನ್ನು, ನಿಶ್ರ ಮಾಡ್ಕೊಬೇಡ ಅವನುವೆ ಬೇಡ. ಏನಂತೆ ಈಗ ನಾನು ಹೇಳೋದು, ಈಗ ನಿನ್ನ ಗಂಡ ಇದ್ದಾನ ತಂದಾಕ್ತಾನೆ ಏನಕ್ಕೆ? ಈಗ ಅವ್ನ ಮದುವೆಗಾನೆ ಇವತ್ತೇನೋ ಚೆನ್ನಾಗಳ ಒಳ್ಳೆಯವಳು, ನಾಳೆ ದಿವಸಕ್ಕೂ ಹಿಂಗೆ ಇದ್ದಾಳೆ, ಹಿಂಗೆ ಇದ್ದಾಳೆ ಮಗ. ನಾಳೆ ದಿವಸಕ್ಕೆ ನಮ್ಮ ಗಂಡನಿಗೆ ನಾನೇ ಬಂದಿದ್ದದ, ಇವ್ರಿಗೆಲ್ಲ ತಂದಾಕಕ್ಕೇನೋ ಲೆಕ್ಕಾಚಾರ ಬರ್ತದೆ, ನನ್ನ ಗಂಡ ತಂದಿದ್ರಲ್ಲಿ ಕುತ್ಕೊಂಡು ತಿಂತಾರೆ ಅಂತ ಲೆಕ್ಕಾಚಾರ ಬರ್ತದೆ. ಹಂಗೆ ಅನ್ಸ್ಕೊಳ ಹಣೆ ಬರ ನಿಂಗೆ ಏನು ಬಂದಿರೋದು, ಏನೋ ಉಪ್ಪು ಸೊಪ್ಪು ಆಗಿದ್ದ ಉಣ್ಕೊಂಡು ಒಂದು ಭಂಗ ಮಾಡ್ಕೊಂಡು ಮನೇಲಿ ಸುಮ್ಮನೆ ಕಾಲ ಕಳ್ಕೊಂಡು ಹೋಗು ನೀನು. ಬಂದ್ರೆ ನಾನು ಹೇಳ್ತೀನಿ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಇರೋದ್ ಕಲಿ ನೀನು. ಏನೋ ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣವ ನನಗೆ. ನಿಜವಾಗ್ಲೂ ಏನು ಅಂತ ದಿಕ್ಕೆಟ್ಟಂಗೆ ಆಗ್ಬಿಟ್ಟದೆ ಕತ್ತು ಹೋಗು ನನಗೆ. ಯಾರ ಮಾತು ಕೇಳೋಣ, ಯಾರು ಬಿಡೋಣ, ನನ್ನ ಮನ್ಸು ಮಾತು ಕೇಳೋಣ ಇಲ್ಲ ಜನಗಳ ಮಾತು ಕೇಳೋಣ, ನನಗೆ ಒಂಥರ ಸಾಕಾದಂಗೆ ಆಗದೆ. ಯಾವತ್ತಿದ್ರು ಗಂಡನ ಮನೆ ಶಾಶ್ವತ ಹೋಗೋದಂದ್ರೆ ನೀನು ಬೇರೆ ಬೇಡ ಅಂತೀಯಲ್ಲವ, ಅವ್ರಿಗೆ ಏನೋ ಗೊತ್ತು ನನ್ನ ಕಷ್ಟ. ಸುಮ್ಮನೆ ಮಾತಾಡಿದ್ನೆ ಮಾತಾಡ್ಕೊಂಡು ಕುತ್ಕೊಂಡ್ರೆ ಏನು ಪ್ರಯೋಜನ ಹಾಕಿಲ್ಲ ಮಗ. ಎದ್ದೋಗು, ಅದೇನು ಬಂಗ ನೋಡೋಗು, ಹೊಸಿ ಹೊಲ್ತ ಕೊಟ್ಟು ಬರ್ತೀನಿ ಅಪ್ಪನಿಗೆ ಹೇಳ್ಬಿಟ್ಟು ಹಿಂಗಂದ್ರು ಅಂದ್ಬಿಟ್ಟು ಮೊದಲು ಕೇಳ್ಕೊ ಬರೋಗು ಅಂದ್ಬಿಟ್ಟು ಅಪ್ಪ ಅಂದದೆ ಈಗ ಹೋಗಿ ಹೇಳ್ತೀನಿ ಹಿಂಗಂದ್ರು ಅಂದ್ಬಿಟ್ಟು ಇನ್ನೇನು ಮಾಡೋಕ್ಕಾಗಿಲ್ಲ. ಅವರು ತಿಳಿದವರು. ಇವತ್ತು ನಿಮ್ಮ ಬಾವನ್ ಬಿಟ್ಟಾಕ್ಬಿಟ್ಟು ನಿಮ್ಮ ಅಕ್ಕನ ಬಿಟ್ಟಾಕ್ಬಿಟ್ಟು ಪಾಪ ಅವರು ಅಷ್ಟು ಚೆನ್ನಾಗಿ ಓಡಾಡ್ಕೊಂಡು ಇದು ಮಾಡೋರು ಎಲ್ಲದ್ರಲ್ಲೂ. ಅವ್ರನ್ನ ಬಿಟ್ಟಾಕ್ಬಿಟ್ಟು ನಾವು ಮುಂದೆ ಹೋಗೋದವ ಹೇಳ್ತೀಯಲ್ಲ ನೀನು. ಯಾವುದೇ ಕಾರಣಕ್ಕೂ ಹೇಳ್ತೀನಿ ಕೇಳು ಮಗ, ಅವ್ರನ್ನ ಮಾತ್ರ ನಿನ್ನ ನಿಷ್ಠುರ ಮಾಡ್ಕೊಳಕ್ ಹೋಗ್ಬೇಡ ಕಣವ. ಸುಮ್ಮನೆ ಅತ್ತೆಯವ್ರನ್ನ ಹೇಳ್ದಂಗೆ ಕೇಳ್ಕೊಂಡಿರು. ಅವ್ರು ಹೇಳೋದು ಏನು ನಮ್ಮ ಒಳ್ಳೇದಕ್ಕೆ ಹೇಳೋದು, ಏನು ಕೆಟ್ಟದ್ ಕೇಳಾರ? ಅರ್ಥ ಮಾಡ್ಕೊಂಡು ಬಾಳ್ವೆ ಮಾಡ್ಕೊಂಡು ಹೋಗ್ಬೇಕು. ಹೋಗು, ಹೊಲ್ತ ಕೊಟ್ಟು ಬರ್ತೀನಿ, ಅದೇನು ನೋಡ್ತಾರು ಅಪ್ಪನಿಗೆ ಹೋಗಿ ಹೇಳ್ಬಿಟ್ಟು ಬರ್ತೀನಿ. ಸರಿ ಬಿಡವ, ಆಯಿತು. ಏನೋ ಭಗವಂತ ಹೆಂಗೆ ದಾರಿ ತೋರಿಸ್ತಾನಂಗ ಅಲ್ಲಿ ಬಿಡು. ಇನ್ನೇನು ಮಾಡೋಣ ನಾನು, ಇನ್ನೇನು ಮಾಡೋಣ ಹೇಳು? ನನಗೆ ತಲೆ ಕೆಟ್ಟೋದಂಗೆ ಆಗದಕ್ಕಂತ ಹೋಗು. ಏನು ದಿಕ್ಕೆ ತೋರ್ತಾರೆ ಏನೋ ಎಂತೋ ಅಂತ. ಅಯ್ಯೋ ಶಿವ ಭಗವಂತ, ಏನು ತಲೆಗೆಡ್ಸ್ಕೊಬೇಡ, ಹೋಗು ಸುಮ್ಮನೆ. ಅದೇನು ನಿನ್ನ ಬಂಗ ನೋಡೋಗು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಅವ್ವ ನೋಡಿದ್ರೆ ಹೋಗ್ಬೇಡ, ಅವರೆಲ್ಲ ಬೇಡ ಅಂದರು ಅಂತಾರೆ. ನಾನು ಎಷ್ಟು ದಿವಸ ನಮ್ಮ ಅವ್ವ ಅಪ್ಪನಿಗೆ ಹೊರೆಯಾಗಿರೋನೇ ಹೇಳಿ. ಅವರೇ ಪಾಪ ಈಗ ಅವ್ರ ಜೀವನ ಮಾಡೋದೇ ಕಷ್ಟ ಆಗದೆ, ಸಾಲ ಅದು ಇದು ಅಂತ ಒತ್ಕೊಂಡು ಹಿಂಸೆ ತಗೋತಾರೆ. ಅದ್ರ ಮಧ್ಯದಲ್ಲಿ ನಾನು ಇಲ್ಲಿದ್ದರೆ ನನಗೂ ತಂದು ಹಾಕು ಅಂದರೆ ಹೆಂಗೆ? ಎಲ್ಲರ ಅವ್ರನ್ನ ವಯಸ್ಸಾದ ಕಾಲದಲ್ಲಿ ನಾವು ಚೆನ್ನಾಗಿ ನೋಡ್ಕೋಬೇಕು. ನಮ್ಮನ್ನೇ ಅವ್ರು ಸಾಕೋ ಪರಿಸ್ಥಿತಿ ಆಯ್ತಲ್ಲ, ಏನು ಮಾಡೋದು? ಏನೋ ಹೋಗಿದ್ರೆ ಒಂದು ಕೆಲಸ ಮಾಡ್ಕೊಂಡು ಹೆಂಗೋ ನನ್ನ ಮೈದೆ ತಂದಾಕೋದು, ತಿನ್ಕೊಂಡು ಉಣ್ಕೊಂಡು ಯಾವಾಗ ಕಾಲ ಕಳ್ಕೊಂಡು ಹೋಗ್ಬೋದಾಗಿತ್ತು. ಈಗ ನೋಡು ನಮ್ಮ ಅವ್ವ ಅಪ್ಪನ ಕಷ್ಟ ಕಣ್ಣಲ್ಲಿ ನಂಗೆ ನೋಡೋಕ್ಕೂ ಹೋಯ್ಕಿಲ್ಲ, ಇರೋಕ್ಕೂ ಇಷ್ಟ ಇಲ್ಲ. ನಮ್ಮ ಅವ್ವ ನೋಡೋದು ಹಿಂಗೆ ಅಂತವಳೆ, ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ. ದಯವಿಟ್ಟು ಏನು ಮಾಡೋಣ ಅಂದ್ಬಿಟ್ಟು ಒಂಚೂರು ಕಮೆಂಟ್ ಮಾಡಿ ನನಗೆ ಹೇಳಿ. ನೀವು ಹೇಳ್ದಂಗೆ ನಾನು ಕೇಳ್ತೀನಿ. ಯಾಕೋ ನನಗೆ ಏನು ಮಾಡಬೇಕು ಅಂತ ತಲೆನೇ ಓಡ್ತಿಲ್ಲ, ನನಗೆ ಭಾಳ ಬೇಜಾರಾಗ್ಬಿಟ್ಟಿದೆ ಕಣ್ರಪ್ಪ. ಏನು ಮಾಡೋದು ಹೇಳಿ, ನನ್ನ ಪರಿಸ್ಥಿತಿ ಹಿಂಗೆ ಆಯ್ತದೆ ಅಂತ ಅನ್ಕೊಂಡಿದ್ದಿಲ್ಲ. ಏನಾದ್ರು ಮಾಡ್ಕೊಂಡು ಸತ್ತೋಗ್ಬಿಡೋದಂದ್ರೆ ಮಗ ಬೇರೆ, ಮಗಿನ ಬಿಟ್ಬಿಟ್ಟು ಹೋಗಂಗಿಲ್ಲ.
ನನಗೆ ಈ ಥರ ಪರಿಸ್ಥಿತಿ ಬರ್ತದೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ. ಅವ್ನು ನಂಬಿ ಮದುವೆ ಆಗಿದ್ದಕ್ಕೆ ಇವತ್ತು ನನ್ನ ಪರಿಸ್ಥಿತಿ ಹಿಂಗೆ ಆಗ್ಬಿಡ್ತು. ಏನು ಮಾಡಿರಿ? ದಯವಿಟ್ಟು ನಿಮ್ದು ಅಮ್ಮ ಅದು ಏನು ಮಾಡಬೇಕು ಅಂದ್ಬಿಟ್ಟು ಒಂಚೂರು ಕಮೆಂಟ್ ಮಾಡಿ ತಿಳಿಸ್ರಪ್ಪ. ಹಾಗೆ ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.